ಸದ್ಭಾವಿಗಳ ಸಂಘದಿಂದ ಮಹಾನುಭಾವಿಗಳ ಕಾಣಬಹುದು, ಮಹಾನುಭಾವಿಗಳ ಸಂಘದಿಂದ ಶ್ರೀ ಗುರುವ ಕಾಣಬಹುದು, ಶ್ರೀ ಗುರುವಿನ ಸಂಘದಿಂದ ಲಿಂಗವ ಕಾಣಬಹುದು, ಲಿಂಗ ಸಂಘದಿಂದ ಜಂಗಮವ ಕಾಣಬಹುದು, ಜಂಗಮ ಸಂಘದಿಂದ ಪ್ರಸಾದವ ಕಾಣಬಹುದು, ಪ್ರಸಾದದಿಂದ ಆಚಾರವ ಕಾಣಬಹುದಯ್ಯ, ಆಚಾರದಿಂದ ತನ್ನ ಕಾಣಬಹುದಯ್ಯ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಸಜ್ಜನ ಸದ್ಭಾವಿಗಳ ಸಂಘವನ್ನೇ ಕರುಣಿಸಯ್ಯ ನಿಮ್ಮ ಧರ್ಮ. ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ವಚನವನ್ನು ಸ್ಮರಿಸಿ ಅಂತಹ ಸಜ್ಜನ ಸದ್ಭಾವಿಗಳ ಸಂಘದಂತಿರುವಂತಹ ಈ ದಿನದ ಆಜೀವ ಸದಸ್ಯರಿಗೆ ಅಭಿನಂದನಾ ಸಮಾರಂಭ, ಅಂತರ್ಜಾಲ ವಚನಗಾಯನ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ, ಸಂಸ್ಥೆಯ ದತ್ತಿ ದಾಸೋಹಿಗಳು ಮತ್ತು ಪ್ರೋತ್ಸಾಹದಾಯಕರಿಗೆ ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಮೈಸೂರಿನ ಕೇಂದ್ರ ಭಾಗದಲ್ಲಿದ್ದುಕೊಂಡು ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಕಾರಣವಾಗಿರುವಂತಹ ಕುದೇರು ಮಠದ ಮಠಾಧ್ಯಕ್ಷರಾದಂತಹ ಷಟ್ಸ್ಥಲ ಬ್ರಹ್ಮ ಶ್ರೀ ಇಮ್ಮಡಿ ಗುರುಲಿಂಗ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಸ್ವಾಗತವನ್ನು ಕೋರುತ್ತೇನೆ. ಬಂಧುಗಳೇ, ಕಳೆದ ವರ್ಷದಿಂದ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯನ್ನು ಪ್ರದಾನವನ್ನು ಮಾಡ್ತಾ ಇದ್ದೀವಿ. ಅಂತಹ ಶಿಕ್ಷಕರ ಕಣ್ಮಣಿಗೆ ಪ್ರಶಸ್ತಿಗೆ ಪ್ರದಾನರಾಗಿದ್ದವರು ನಮ್ಮ ಶ್ರೀ ಸ್ವಾಮಿರವರು, ನಿವೃತ್ತ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆ ಮೈಸೂರು. ಇವರು ಸಾವಿರಾರು ಶಿಕ್ಷಕ ಮಿತ್ರರಿಗೆ ಉತ್ಸಾಹವನ್ನು ತುಂಬಿ ಅವರ ಬದುಕನ್ನು ಕಟ್ಟಿಕೊಳ್ಳಲು ನೆರವಾದಂಥವರು. ಮೈಸೂರು, ನಂಜನಗೂಡು ಮತ್ತು ಕೋಲಾರ ಮುಂತಾದ ಜಿಲ್ಲೆಗಳಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕನ್ನು ಕಟ್ಟಿಕೊಳ್ಳಲು ಕಾರಣೀಭೂತರು ಮತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ದತ್ತಿ ದಾಸೋಹಿಗಳು ಆದಂತಹ ಶ್ರೀ ಸ್ವಾಮಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಆಶಯ ನುಡಿಗಳನ್ನು ನುಡಿಯಲಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತೊಬ್ಬರು ಶಿಕ್ಷಣ ಇಲಾಖೆಯಲ್ಲೇ ಉಪನಿರ್ದೇಶಕರಾಗಿ ನಿವೃತ್ತರಾಗಿ ಇಂದು ನಿವೃತ್ತ ಜೀವನವನ್ನು ನಡೆಸುತ್ತಿರುವಂತಹ ಶ್ರೀ ಪಿ ನಿಂಗಪ್ಪರವರು, ನಿವೃತ್ತ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆ ಬೀರೂರು. ಇವರು ಶಿಕ್ಷಣ ಇಲಾಖೆಯಲ್ಲಿದ್ದಾಗ ಅನೇಕ ಮಹತ್ತರವಾದ ಬದಲಾವಣೆಗಳಾಗುತ್ತೆ. ನಾವು ಜೂನ್ ತಿಂಗಳು ಪ್ರಾರಂಭದಲ್ಲಿ ಸೇತುಬಂಧ ಅಂತ ವಿದ್ಯಾರ್ಥಿಗಳಿಗೆ ಮಾಡ್ತೇವೆ. ಅಂತಹ ಸೇತುಬಂಧದ ಸಾಹಿತ್ಯವನ್ನು ನಿರ್ಮಾಣ ಮಾಡಲು ಸಂಪೂರ್ಣವಾಗಿ ತೊಡಗಿಸಿಕೊಂಡವರು ಶ್ರೀಯುತ ನಿಂಗಪ್ಪ ಸರ್ ಅವರು.
ಈ ಸಲ ಅಂತಹ ಒಬ್ಬ ಮಹಾನ್ ವ್ಯಕ್ತಿಗಳನ್ನು ಗುರುತಿಸಿ ನಮ್ಮ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯನ್ನು ಅವರನ್ನು ಯಾಕೆ ನನಗೆ ಪ್ರಶಸ್ತಿ ಅಂತ ಕೇಳಿದ್ರು, ಅವ್ರಿಗೆ ಇನ್ವಿಟೇಷನ್ ಹಾಕ್ಬಿಟ್ಟು ಅನಂತರ ಅವರಿಗೆ ನಾನು ಸರ್ ಹಿಂಗೆ ನಿಮಗೆ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಅಂದಾಗ ನನ್ನ ಬಗ್ಗೆ ಹೇಗೆ ಗೊತ್ತು ನಿಮಗೆ ಅಂದರು. ಅಲ್ವಾ, ನಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಸರ್, ನಿಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಅನೇಕ ಚಟುವಟಿಕೆಗಳನ್ನು ನಿಮ್ಮ ಗಮನಿಸಿದ್ದೀವಿ ಅಂತ ಹೇಳಿ ಅವರಿಗೆ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಶ್ರೀ ನಿಂಗಪ್ಪ ಸರ್ ಅವರು ನಿವೃತ್ತ ಉಪನಿರ್ದೇಶಕರು, ಇವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನನ್ನ ಅರ್ಧಾಂಗಿನಿ ರೂಪಕುಮಾರಸ್ವಾಮಿ, ಈ ಕಾರ್ಯಕ್ರಮಗಳೆಲ್ಲ ನಡಿಬೇಕಾದರೆ ಒಂದು ರೀತಿಯ ನನ್ನ ಒಂದು ಉತ್ಸಾಹದ ಗಣಿಯಾಗಿ ಕಣಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಯಲು ಕಾರಣೀಭೂತರಾಗಿದ್ದಾರೆ. ಅವರಿಗೂ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಶರಣು ವಿಶ್ವವಚನ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರು, ಸಾಮಾನ್ಯವಾಗಿ ನನ್ನ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಅವರಿಗೆ 78 ವರ್ಷ ವಯಸ್ಸು. ನಾನು ಹೇಳ್ತಾ ಇರ್ತೀನಿ, ಸರ್ ಇನ್ನೊಂದು 20-25 ವರ್ಷ ವಯಸ್ಸು ಕಡಿಮೆ ಆಗಿರಬೇಕಾಗಿತ್ತು ನಿಮಗೆ, ಆಗಿದ್ರೆ ಇನ್ನೂ ನಾವು ಹೆಚ್ಚು ಕೆಲಸವನ್ನು ಮಾಡಬಹುದಾಗಿತ್ತು ಅಂತ ಹೇಳ್ತಾನೆ. ನಮ್ಮ ಶ್ರೀಯುತ ಲಿಂಗಣ್ಣ ಸರ್ ಅವರು ಎಲ್ಲಿಗೆ ಕರೀರಿ, ಬೇರೆ ಬೇರೆ ರಾಜ್ಯಕ್ಕೆ ಹೋಗಿದ್ದೀವಿ, ಬೇರೆ ಬೇರೆ ಜಿಲ್ಲೆಗೆ ಹೋಗಿದ್ದೇವೆ, ನಮ್ಮ ಜೊತೆ ಬಂದು ಈ ಒಂದು ವಚನ ಸಾಹಿತ್ಯ ಸೇವೆಗೆ ತಮ್ಮನ್ನು ಸಂಪೂರ್ಣವಾಗಿ ಕಂಕಣಬದ್ಧವಾಗಿಸಿಕೊಂಡಿದ್ದಾರೆ. ಆ ಶ್ರೀಯುತ ಲಿಂಗಣ್ಣ ಸರ್ ಅವರು ಕೇಂದ್ರೀಯ ಸಂಚಾಲಕರು ಶರಣು ವಿಶ್ವವಚನ ಫೌಂಡೇಶನ್, ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಸಾಮಾನ್ಯವಾಗಿ ಯಾವುದೇ ಜಿಲ್ಲೆಗೆ ಅಧ್ಯಕ್ಷರು ಮಾಡಬೇಕಾದ್ರೆ ಸ್ಥಳೀಯರನ್ನು ಆಯ್ಕೆ ಮಾಡೋದು ಸಂಪ್ರದಾಯ, ನೀವೆಲ್ಲ ಗಮನಿಸಿದ್ದೀರಾ. ಆದರೆ ನಮ್ಮ ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರನ್ನಾಗಿ ಯಾರನ್ನ ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿದಾಗ ನಾವು ಅನಿಲ್ ಕುಮಾರ್ ವಾಜಂತ್ರಿ ಅನ್ನೋರು ಜಮಖಂಡಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಿಂದ ಬಂದು ಅವರು ವಚನ ಸಾಹಿತ್ಯದ ಒಂದು ಸೇವೆಯನ್ನು ನೋಡಿ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನಿಸ್ತು. ಸುಮಾರು 5 ವರ್ಷಗಳಿಂದ ಅವರು ನಿರಂತರವಾಗಿ ನಮ್ಮ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನನ್ನೆಲ್ಲ ಚಟುವಟಿಕೆಗಳಿಗೆ ಅವರು ಕೂಡ ಒಂದು ರೀತಿ ಸ್ಫೂರ್ತಿದಾಯಕವಾಗಿದ್ದಾರೆ. ಶ್ರೀ ಅನಿಲ್ ಕುಮಾರ್ ವಾಜಂತ್ರಿರವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಶ್ರೀ ಶಿವಪುರ ಉಮಾಪತಿರವರು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಉಪಾಧ್ಯಕ್ಷರು, ರಾತ್ರಿಯೆಲ್ಲ 5 ಗಂಟೆಯಿಂದ ಇದ್ದು ಈ ಎಲ್ಲ ಕಾರ್ಯಕ್ರಮಗಳು ತುಂಬ ಉತ್ಸಾಹಭರಿತವಾಗಿ ನಡೆಯಲು ಅವರು ಕೂಡ ಕಾರಣರಾಗಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ರಾಮನಗರ ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರು, ಅವರ ಶಾಲೆಯಲ್ಲಿ ಸುಮಾರು 110 ಮಕ್ಕಳಿಗೆ ನಾವು ಬ್ಯಾಗ್ ವಿತರಣೆಯನ್ನು ಮಾಡಿ ಅಲ್ಲೂ ಕೂಡ ಒಂದು ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಶ್ರೀಯುತರು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಶ್ರೀ ರಾಮನಗರ ವೀರೇಶಮೂರ್ತಿರವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಮತ್ತು ಶ್ರೀ ಮಾರೇನಹಳ್ಳಿ ಲೋಕೇಶ್ರವರು, ಇವರು ಯಡಿಯೂರು ಸಿದ್ಧಲಿಂಗೇಶ್ವರರ ಬಗ್ಗೆ ಕೇಳಿದ್ದೀರಾ. ಅವರ ಶಿಷ್ಯರಾದಂತಹ ಸ್ವತಂತ್ರ ಸಿದ್ಧಲಿಂಗ ಅನ್ನೋರು KR ಪೇಟೆ ತಾಲೂಕು ಕಾಪನಹಳ್ಳಿ ಅಂತ ಇದೆ, ಅಲ್ಲಿ ಗಜರಾಜಗಿರಿ ಅಂತ ಇದೆ. ಅಂದರೆ ಆನೆಯನ್ನು ನೋಡಿದಾಗ ಯಾವ ರೀತಿ ಒಂದು ರೀತಿ ನಮಗೆ ಅನುಭವ ಆಗುತ್ತೋ, ಒಂದು ಫೀಲಿಂಗ್ ಆಗುತ್ತೋ, ಆ ರೀತಿ ಫೀಲಿಂಗು ಗಜರಾಜಗಿರಿ ಆಗುತ್ತೆ. ಅಂತಹ ಗಜರಾಜಗಿರಿಯಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರ ಶಿಷ್ಯರಾದಂತಹ ಸ್ವತಂತ್ರ ಸಿದ್ಧಲಿಂಗರು ಬಂದು ಅಲ್ಲಿ ತಪಸ್ಸನ್ನು ಆಚರಿಸಿ ಅಲ್ಲೇ ಐಕ್ಯರಾಗ್ತಾರೆ. ಅವರ ಐಕ್ಯ ಸ್ಥಳವು ಕೂಡ ಕಾಪನಹಳ್ಳಿ ಗವಿಮಠದಲ್ಲಿದೆ. ಆ ಕೃತಿಯನ್ನ ನಮ್ಮ ಮಾರೇನಹಳ್ಳಿ ಲೋಕೇಶ್ವರವರು ಬಿಡುಗಡೆಯನ್ನ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಆ ಒಂದು ಬಿಡುಗಡೆ ಕಾರ್ಯಕ್ರಮಕ್ಕೆ ಕರೆಸಿದ್ರು. ಅನೇಕ ಸಾಹಿತ್ಯ ಕೃತಿಗಳನ್ನು ಬರೆದಿದ್ದಾರೆ, ಮಕ್ಕಳ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀಯುತರು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಆಜೀವ ಸದಸ್ಯರು ಕೂಡ ಹೌದು, ಹಾಗೂ ಈ ದಿನದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿಯ ಪುರಸ್ಕೃತರು ಕೂಡ ಹೌದು. ಶ್ರೀಯುತರಿಗೆ ನಾನು ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ದಿನ ಅಂತರ್ಜಾಲ ವಚನ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇರ್ತೀವಿ ನಾವು. ಅದರಲ್ಲಿ ಏರ್ಪಡಿಸಿದಂತಹ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸುಶೀಲಾ ಗುರುಬಸವರಾಜರು ದಾವಣಗೆರೆಯಿಂದ ಬಂದಿದ್ದಾರೆ. ಅವರ ಪತಿಯವರು ತಹಸೀಲ್ದಾರರು. ಅವರು ಆಸಕ್ತಿ ನೋಡಿ, ವಚನ ಸಾಹಿತ್ಯದ ಆಸಕ್ತಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನಂಗೆ ಎಲ್ಲಿಗೆ ಬೇಕಾದರೂ ಅದು ಅಯಸ್ಕಾಂತದ ರೀತಿ ಎಳ್ಕೊಂಡು ಬರುತ್ತೆ. ಶ್ರೀಮತಿ ಸುಶೀಲಾ ಗುರುಬಸವರಾಜರವರು ಅಂತರ್ಜಾಲ ವಚನ ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದರು. ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಕುಮಾರ್ ಕುಶಿಕ್ ಎಸ್, ನಮ್ಮ ನಿಂಗಪ್ಪ ಅವರ ಮೊಮ್ಮಗ, ತುಂಬ ಅದ್ಭುತವಾಗಿ ಆಡಿದ್ದ. ಒಂದು ಕಂಠಸಿರಿಯನ್ನು ಕೇಳೋದೇ ಒಂದು ರೀತಿ ಚಂದ. ಅವನು ಬರಬೇಕಾಗಿತ್ತು, ಆದರೆ ಅವರ ಪೋಷಕರಿಗೆ ಏನೋ ಒತ್ತಡದ ಕೆಲಸ ಇದ್ದದ್ರಿಂದ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಕುಮಾರ ಕುಶಿಕ್ನವರಿಗೂ ಕೂಡ ನಾನು ಪರೋಕ್ಷವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಮತಿ ಮೀನಾ ನಿರಂಜನ್, ಇವರು ಬೆಮಲ್ನ ಬಸವ ಸಮಿತಿಯ ಸದಸ್ಯರು ಕೂಡ ಹೌದು. ಅವರು ತೃತೀಯ ಬಹುಮಾನವನ್ನು ಪಡೆದಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಶ್ರೀಮತಿ ಮೀನಾ ನಿರಂಜನ್ ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಇಲ್ಲಿ ಇರುವಂತಹ ಎದುರುಗಡೆ ಇರುವಂತಹ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರಬೇಕು ಅನ್ನೋ ಆಸೆ, ಆದರೆ ಸಮಯದ ಅಭಾವ. ಎಲ್ಲ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ದತ್ತಿದಾಸೋಹಿಗಳಿದ್ದೀರಾ, ಆಜೀವ ಸದಸ್ಯರಿದ್ದೀರಾ, ಮತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಪ್ರೋತ್ಸಾಹದಾಯಕರಿದ್ದೀರಾ. ಎಲ್ಲರೂ ಕೂಡ ನಮ್ಮ ಬೆಂಗಳೂರಿನ KR ಪುರಮಿಂದ ಬಂದಿದ್ದಾರೆ, ನಮ್ಮ ನಂಜನಗೂಡಿನ BJP ಅಧ್ಯಕ್ಷರು ಬಂದಿದ್ದಾರೆ, ಮತ್ತು ಬೇರೆ ಬೇರೆ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಿದ್ದಾರೆ, ಮತ್ತು ರಾಯಚೂರು ಜಿಲ್ಲೆಯಿಂದ ಬಂದಿದ್ದಾರೆ, ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದಿದ್ದಾರೆ ನಮ್ಮ ಶಿವಲೀಲಾ ಹುಣಸಗಿಯವರು. ಹಿಂಗೆ ಸುಮಾರು ಅನೇಕ ಜಿಲ್ಲೆಗಳಿಂದ ಬಂದಿದ್ದಾರೆ, ಮೆಚ್ಚರಿಕೋಟೆಯಿಂದ ಬಂದಿದ್ದಾರೆ. ಎಲ್ಲ ಕಡೆಯಿಂದ ಬಂದು ಈ ಒಂದು ವಚನ ಸಾಹಿತ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಎಲ್ಲ ಆಜೀವ ಸದಸ್ಯರು, ದತ್ತಿದಾಸಗಳು, ಪ್ರೋತ್ಸಾಹದಾಯಕರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಾವೆಲ್ಲ ಇಲ್ಲಿ ಎದುರುಗಡೆ ಇದ್ದೀವಿ, ಆದರೆ ನಿಮಗೆ ಕಾಣದಂಗೆ ನಮ್ಮ ಒಂದು ತಂಡ ಇಲ್ಲಿ ಒಳಗಡೆ ಕೆಲಸವನ್ನು ಮಾಡ್ತಾ ಇದೆ. ಎಲ್ಲರಿಗೂ ಬೆಳಿಗ್ಗೆಯಿಂದ ಹಿಡಿದು 8 ಗಂಟೆಯಿಂದ ಯಾವುದೇ ಒಂದು ಅವರು ಎದುರುಗಡೆ ಮುಖವನ್ನು ತೋರಿಸ್ಕೊಳ್ಳದೆ ನಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಹಿಂಭಾಗದಲ್ಲಿ ನಿಂತ್ಕೊಂಡು ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡಿಬೇಕು ಅಂದರೆ ನಮ್ಮ ಅವರೇ ಕಾರಣ. ನಮ್ಮ ಶಿವಪುರ ಉಮಾಪತಿಯವರ ಶ್ರೀಮತಿಯವರು, ಮತ್ತು ನಮ್ಮ ಅಕ್ಕಮಹಾದೇವಿ ಮರಂಕಲ್ ಅವರು, ಮತ್ತು ಅನೇಕ ನಮ್ಮ ನಮ್ರತಾ ಅವರು, ನಮ್ಮ ಜಗದೀಶ್ ಅವರ ಶ್ರೀಮತಿಯವರು, ನಮ್ಮ ಕಾವೇರಿ ಅನಿಲ್ ಕುಮಾರ್ ವಾಜಂತ್ರಿ ಎಲ್ಲರೂ ಕೂಡ ಇಲ್ಲಿ ನಿಂತ್ಕೊಂಡು ಅನೇಕ ಚಟುವಟಿಕೆಗಳಿಗೆ ಆಸರೆಯಾಗಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರಿ, ಬಂಧುಗಳೇ, ಇದು ಆಜೀವ ಸದಸ್ಯರಿಗೆ ಯಾಕೆ ನೀವು ಆನರ್ ಮಾಡ್ತೀರಾ, ಯಾಕೆ ಗೌರವ ಸಮರ್ಪಣೆ ಮಾಡ್ತೀರಾ ಅಂತ ಸುಮಾರು ಜನ ಕೇಳ್ಕೊಂಡ್ರು. ಯಾಕೆ ಅಂದರೆ ಸುಮಾರು ಜನ ನಾವು ಯಾರು ಅಂತಲೇ ಪರಿಚಯ ಇಲ್ಲ, ಸುಮ್ಮನೆ ಆನ್ಲೈನಲ್ಲಿ ಸರ್ ಒಂದು ಸದಸ್ಯರಾಗಿ ನಮ್ಮ ಫೌಂಡೇಶನ್ನಿಂದ ಪ್ರತಿ ವರ್ಷ ಶರಣು ದಿನಾಚರಿ, ಬಸವಬಾನು ಸಂಚಿಕೆ ಇವೆಲ್ಲವನ್ನ ಕಳಿಸ್ಕೊಡ್ತೀವಿ ಅಂದ ತಕ್ಷಣ 5,000 ರೂಪಾಯಿ ಆಜೀವ ಸದಸ್ಯತ್ವವನ್ನು ಹಾಕ್ಬಿಡ್ತಾರೆ. ಅದು ನಂಬಿಕೆ ಅದು ಹೇಗೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಆ ತಕ್ಷಣ ಅವರಿಗೆ ನಾವು ಸುಮಾರು 1,000 ರೂಪಾಯಿನಷ್ಟು ಆ ಸಮಯದಲ್ಲೇ ನಾವೇನು ಮಾಡ್ತೀವಿ, ಪುಸ್ತಕಗಳೆಲ್ಲವನ್ನು ಕಳಿಸ್ಕೊಡ್ತೀವಿ. ಆಗ ಅವ್ರಿಗೆ ಆದಂತಹ ಖುಷಿ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ನಮಗೆ ಕಿರಣ್ ಕುಮಾರ್ ಅವರು ಹೇಳಿದ್ರು, ಯಾಕೆ ಇವೆಲ್ಲ ಗೌರವ ಸಮರ್ಪಣೆ ಅಂತ ಕೇಳ್ತಾ ಇದ್ರು. ಆದರೆ ಇಂತಹ ಗೌರವ ಸಮರ್ಪಣೆಯನ್ನು ಮಾಡಿದಾಗ ಎಲ್ಲ ಬಂಧುಗಳನ್ನ ಒಂದು ಕಡೆ ಭೌತಿಕವಾಗಿ ಎಲ್ಲ ಈಗ ವಾಟ್ಸಪ್ ಅಲ್ಲ, ಸುಮಾರು ಸಮಯ ದಿನದಲ್ಲಿ 4ರಿಂದ 5 ಗಂಟೆ ನಾವು ಮೊಬೈಲಲ್ಲೇ ಕಳೆದು ಬಿಡ್ತಾ ಇದ್ದೀವಿ. ಹೆಂಡತಿ ಇದ್ರೂ ಗೊತ್ತಿಲ್ಲ, ಪಕ್ಕದಲ್ಲಿ ತಂದೆ ತಾಯಿಗಳು ಇದ್ರೂ ಗೊತ್ತಿಲ್ಲ, ಮಕ್ಕಳೇ ಇದ್ರೂ ಗೊತ್ತಿಲ್ಲ. ಆ ರೀತಿ ನಮ್ಮ ಮೊಬೈಲ್ ಪ್ರಪಂಚ ಆಗಿಬಿಟ್ಟಿದೆ. ಅಂತಹ ಮೊಬೈಲ್ ಪ್ರಪಂಚದಲ್ಲಿ ಇವತ್ತು ಬೆಳಿಗ್ಗೆಯಿಂದ ಪಿನ್ಡ್ರಾಪ್ ಸೈಲೆನ್ಸಲ್ಲಿ ಕಾರ್ಯಕ್ರಮ ಆಗಿದೆ. ನಮ್ಮ ಕಿರಣ್ ಕುಮಾರ್ ಸರ್ ಹೇಳ್ತಾ ಇದ್ರು ಎಷ್ಟು ಸೈಲೆಂಟಾಗಿ. ಮತ್ತು ಇನ್ನೊಬ್ಬರು ಕರ್ನಾಟಕ ಬ್ಯಾಂಕ್ನ ಮ್ಯಾನೇಜರು ಅವರು ಅಂದರು, ನಾನು ಇವತ್ತು ಫುಲ್ ಸೈಲೆಂಟಾಗಿ ಇಟ್ಕೊಬಿಟ್ಟೆ ಸರ್, ಸಂಪೂರ್ಣ ಕಾರ್ಯಕ್ರಮನ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ನೋಡ್ತಾ ಇದ್ದೆ, ತುಂಬ ಖುಷಿಯಾಗಿ ನೋಡಿದೆ, ಯಾವುದೇ ಒಂದು ಕಾಲನ್ನು ಅಟೆಂಡ್ ಮಾಡಲಿಲ್ಲ ಅಂದರು. ನಿಜವಾಗ್ಲೂ ಇಂತಹ ಕಾರ್ಯಕ್ರಮ ಆ ರೀತಿ ಒಂದು ರೀತಿ ಆಕರ್ಷಣೀಯವಾಗಿ ವಚನ ಸಾಹಿತ್ಯ ಸೆಳೆದಿದೆ ಅಂದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ, ಮತ್ತು ಭದ್ರಾವತಿಯಿಂದ ನಮ್ಮ ಬಸವತ್ರಯವರು ಬಂದಿದ್ದಾರೆ, ಫ್ಯಾಮಿಲಿ ಸಮೇತ ಕುಟುಂಬ ಸಮೇತ ಬಂದಿದ್ದಾರೆ. ಎಲ್ಲರೂ ಕೂಡ ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರೋದು ಅತೀವವಾದಂತಹ ಸಂತಸವನ್ನು ತಂದಿದೆ. ಇದು ನಿಮ್ಮ ಸಂಸ್ಥೆ, ನೀವು ಯಾವುದೇ ಒಂದು ಮಾರ್ಗದರ್ಶನವನ್ನು ನೀಡಿದರೂ ಕೂಡ ಅದನ್ನು ನಾವು ಅಳವಡಿಸಿಕೊಂಡು ಸಂಸ್ಥೆಯ ಬೆಳವಣಿಗೆಗೆ ಮತ್ತು ವಚನ ಸಾಹಿತ್ಯದ ಸಂಸ್ಥೆಯ ಬೆಳವಣಿಗೆ ಅಂತಲ್ಲ, ವಚನ ಸಾಹಿತ್ಯದ ಬೆಳವಣಿಗೆಗೆ ನಮ್ಮ ತನು ಮನ ಧನವನ್ನು ಅರ್ಪಿಸಿ ನಮ್ಮ ಎಲ್ಲ ಚಟುವಟಿಕೆಗಳು ಕೂಡ ವಚನಮಯವಾಗಿ ಆಗಲು ನಾವು ಸಹಕರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಸ್ವಾಗತ ನುಡಿಗಳನ್ನು ನುಡಿಯಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ವಂದಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.